ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ವಿಷಯ ಅಂತಂದ್ರೆ, ಒಂದು ಶುಂಠಿಗೆ ಒಂದು ಕೊಳೆ ರೋಗ ಅಥವಾ ಒಂದು ಹಳದಿ ರೋಗ ಅಂತ ಏನಾಗ್ತದಲ್ಲ, ಈ ಥರ ಒಂದು ಕೊಳೆ ರೋಗ ಬಂದಿರೋದಕ್ಕೆ ಒಂದು ಯಾವುದೋ ಒಂದು ಔಷಧನ ಸಿಂಪಡಣೆ ಮಾಡ್ತೀವಿ ಮತ್ತು ಯಾವ ಥರ ಔಷಧ ನಾವೊಂದು ಹಾಕ್ತೀವಿ, ಒಂದು ಸಂಪೂರ್ಣ ಒಂದು ವಿಡಿಯೋ ಮುಖಾಂತರ ಒಂದು ನಿಮಗೊಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಯಾಕಂತಂದ್ರೆ ನಾ ಮಾಡುವಂಥ ಈಗ ಯಾವ ಒಂದು ಹಳದಿ ರೋಗಕ್ಕೆ ಅಥವಾ ಒಂದು ಕೊಳೆ ರೋಗಕ್ಕೆ ಯಾವ ಒಂದು ಔಷಧನ ಹಾಕ್ತೀವಿ ಮತ್ತು ಎಷ್ಟೆಷ್ಟು ಟೈಮಲ್ಲಿ ಹಾಕ್ತೀವಿ ಅಂತೇಳಿ ನಾವು ಒಂದು ತೋರಿಸ್ಕೊಡ್ತೀನಿ. ಅದಕ್ಕೇನಪ್ಪ ಅಂತಂದ್ರೆ, ಈಗ ಎಕ್ಸಾಕ್ಟ್ ನಾನು ನಿಮ್ಗೆ ಯಾವ ಥರ ಒಂದು ಕೊಳೆ ರೋಗ ಇರ್ತೈತಲ್ಲ, ಆ ಕೊಳೆ ರೋಗಕ್ಕೆ ಯಾವ ಥರ ಒಂದು ಔಷಧನ ಹೆಂಗೆ ಹಾಕ್ತೀವಿ ಅಂತೇಳಿ ಪೂ ಒಂದು ಪೂರ್ತಿಯಾಗಿ ತೋರಿಸ್ಕೊಡ್ತೇನೆ. ಅದಕ್ಕೆ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಅಂತ ಹೇಳ್ತಾ, ವಿಡಿಯೋನ ಒಂದು ವಿಡಿಯೋ ಪೂರ್ತಿಯಾಗಿ ನೋಡೋಕ್ಕಿಂತ ಮುಂಚೆ ನಮ್ಮ ಒಂದು Krushi Baduku YouTube ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಅಂತ ಹೇಳ್ತಾ, ಮತ್ತು ವಿಡಿಯೋ ಇಷ್ಟ ಆದರೆ ನಿಮ್ಮ ಒಂದು ಲೈಕ್ ಮತ್ತು ನಿಮ್ಮ ಒಂದು ಏನು ಅಭಿಪ್ರಾಯ ಇರ್ತೈತಲ್ಲ, ಆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿರಿ ಅಂತ ಹೇಳ್ತಾ, ಈಗೇನಪ್ಪ ಅಂತಂದ್ರೆ ನಾನೊಂದು ತೋರಿಸ್ಕೊಡ್ತೀನಿ ಯಾವ ಥರ ಒಂದು ಹಳದಿ ರೋಗಕ್ಕೆ ಒಂದು ಮಳೆ ಹೆಚ್ಚಾಗಿ ಒಂದು ತೇವಾಂಶ ಹೆಚ್ಚಾಗಿ ಏನಾಕತ್ತಲ್ಲ, ತೇವಾಂಶದಿಂದ ಒಂದು ಹಳದಿ ರೋಗ ಒಂದು ಕೊಳೆ ರೋಗ ಬರ್ತೈತಿ. ಅದಕ್ಕೆ ಯಾವ ಥರ ಒಂದು ಕಂಟ್ರೋಲ್ ಮಾಡಿರ್ಬೋದು, ಒಂದು ಆ ಥರ ಒಂದು ರೋಗ ಬಂದರೆ ಎಷ್ಟು ಒಂದು ಪ್ರಮಾಣದಾಗ ಔಷಧನ ಹಾಕಿ ಒಂದು ಕಂಟ್ರೋಲ್ ಮಾಡ್ಕೋಬೋದಂತೆ ತೋರಿಸ್ಕೊಡ್ತೀನಿ, ಬನ್ನಿ. ಈ ಥರ ಒಂದು ನೋಡಿರಿ, ಯಾವಾಗ ಮಳೆ ಒಂದು ಸ್ವಲ್ಪ ಕಡಿಮೆ ಆಯ್ತು. ಈ ಥರ ಒಂದು ಈಗ ಮಳೆ ಹೆಚ್ಚಾದ್ರೆ ಈ ಥರ ಒಂದು ನೋಡಿರಿ, ಈಗ ನಾನು ತೋರಿಸ್ಕೊಡ್ತೇನೆ. ಅದು ಏನು ಭಯ ಪಡೋವಂಥದ್ದು ಅಥವಾ ಒಂದು ಹೆದರುವಂಥದ್ದು ಏನು ವಿಷಯ ಅಲ್ಲ ರೀ, ದೊಡ್ಡ ವಿಷಯ ಅಲ್ಲ. ಈಗೇನಂತಂದ್ರೆ ಔಷಧಿಗಳು ಸಿಕ್ಕಾಪಟ್ಟೆ ಇದಾವೆ, ಒಂದಲ್ಲ ಒಂದು ಔಷಧಿಗಳು ಕಂಟ್ರೋಲ್ ಮಾಡ್ತಾವೆ. ಅಂದ್ರೆ ಈ ಮೊದಲಿನ ಥರ ಏನು ಒಂದು ಇದಕ್ಕೆಲ್ಲ ಬಂತಪ್ಪ ಅಂದ್ರೆ ಇಡೀ ಬೆಡ್ಡಿಗೆಲ್ಲ ಬರ್ತಿತ್ತು. ಈಗೆಲ್ಲ ಹಾಗಿಲ್ಲ, ಸ್ವಲ್ಪ ಕಂಟ್ರೋಲ್ ಒಳಗೆ ಇಟ್ಕೊಳ್ಳುವಂಥಷ್ಟು ಔಷಧಿಗಳು ಇದಾವೆ. ಈಗ ಅದಕ್ಕೆ ಏನಪ್ಪ ಅಂತಂದ್ರೆ, ಈಗ ನಾವು ಈ ಥರ ಒಂದು ಕೊಳೆ ರೋಗ ಅಥವಾ ಇದು ಒಂದು ಸ್ವಲ್ಪ ತೇವಾಂಶ ಹೆಚ್ಚಾಗಿ ಈಗ ಈ ಥರ ಒಂದು ಕೆಂಪು ಹಳದಿ ರೋಗ ಅಂತ ಏನು ಬರ್ತಲ್ಲ, ಈ ಥರ ಒಂದು ರೋಗಗಳಿಗೆ ಯಾವ ಥರ ಒಂದು ಔಷಧನ ಹೊಡಿತೀವಿ, ಮತ್ತು ಅದನ್ನು ಎಷ್ಟೆಷ್ಟು ಹಾಕಿ ಒಂದು ಔಷಧನ ಒಂದು ಬ್ಯಾರಲ್ಗೆ ಒಂದು ಸಿಂಪಡಣೆ ಮಾಡ್ತೀವಿ ಮತ್ತು ಅಂಥೇಳಿ ಸಂಪೂರ್ಣವಾಗಿ ನಿಮಗೊಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಆದಷ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಇಷ್ಟಪಡ್ರಿ, ಯಾಕಂದ್ರೆ ಒಂದು ಮಾಹಿತಿನೂ ಇರ್ತೈತೆ. ಯಾಕಂದ್ರೆ ಬೇರೆದವ್ರ ಥರ ಅರ್ಧಂಬರ್ಧ ವಿಷಯನ ಹೇಳಿ ಒಂದು ವಿಷಯನ ತಿಳಿಸ್ಕೊಡೋದಲ್ಲ, ಪೂರ್ಣ ಪ್ರಮಾಣದಾಗ ಒಂದು ನಾವು ಏನು ಅದಕ್ಕೊಂದು ನಮ್ಮ ಜಮೀನಿಗೆ ಏನು ಒಂದು ಸ್ಪ್ರೇ ಮಾಡ್ತೀವಲ್ಲ, ಈ ಥರ ಒಂದು ನಾವು ಒಂದು ವಿಡಿಯೋ ಮುಖಾಂತರನೂ ತಿಳಿಸ್ಕೊಡ್ತೀನಿ. ಇಷ್ಟ ಆದರೆ ನಿಮ್ಮ ಒಂದು ಕಮೆಂಟ್ ಮೂಲಕ ನಿಮ್ಗೆ ಒಂದು ಅಭಿಪ್ರಾಯ ತಿಳಿಸ್ರಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಈಗೇನಪ್ಪ ಅಂದ್ರೆ ತಡ ಮಾಡೋದು ಬೇಡ, ಯಾಕಂತಂದ್ರೆ ಮತ್ತೆ ಮಳೆ ಸ್ಟಾರ್ಟ್ ಆಕೈತಿ. ಈಗ ಔಷಧನ ನಾವು ಹೊಡಿಬೇಕು. ಈಗ ನಾವು ಯಾವ ಥರ ಒಂದು ಔಷಧನ ಹಾಕಿ ಎಷ್ಟೆಷ್ಟು ಎಮ್ ಎಮ್ ಎಲ್ ಹಾಕ್ತೇವೆ ಅಂತೇಳಿ ತೋರಿಸ್ಕೊಡ್ತೀನಿ, ಬನ್ನಿ.
ಬನ್ನಿ ಸ್ನೇಹಿತರೆ, ಈಗ ಏನಪ್ಪ ಅಂತಂದ್ರೆ ಮೊದಲಿಗೆ ಈ ಸೆಪೋಟ್ರಾಸೆಕ್ಲಿನ್ ಔಷಧ ಹಾಕ್ಕೊಳತ್ತೀರಿ. ಅಂದ್ರೆ ಇದೇನಪ್ಪ ಅಂತಂದ್ರೆ ಒಂದು ಕೊಳೆ ರೋಗ ಕಂಟ್ರೋಲ್ ಮಾಡಾಕ್ರಿ. ಇದನ್ನ ಎಷ್ಟು ಹಾಕೊಳತ್ತೇವಪ್ಪ ಅಂತಂದ್ರೆ ಒಂದು ಬ್ಯಾರಲ್ಗೆ ಒಂದು ನಾಲ್ಕು ಪಾಕೆಟ್ ಅಂತಂದ್ರೆ ಈಗ ನಾವೇನೈತಲ್ಲ ಈ ಒಂದು ಬಕೆಟ್ ಒಳಗೆ ಫಸ್ಟಿಗೆ ಒಂದು ಮೂರು ಬ್ಯಾರಲಿಂದ ನೀರು ಹಾಕ್ಕೊಂಡಿದ್ದೇವೆ ರೀ. ಅಂದ್ರೆ ಆರು ಲೀಟ್ರ್ ನೀರು ಹಾಕ್ಕೊಂಡಿದ್ದೀವಿ. ಇದ್ರೊಳಗೆ ಏನಪ್ಪ ಅಂದ್ರೆ ಹನ್ನೆರಡು ಪ್ಯಾಕೆಟ್ ನಾವು ಒಂದು ಹರಿದು ಹಾಕ್ಕೊಳತ್ತೀವಿ. ಅಂದ್ರೆ ಈಗ ಇದು ಒಂದು ಮೂರು ಬ್ಯಾರಲ್ಗೆ ಆಗ್ಬೇಕು ಅನ್ನೋ ಒಂದು ಇದಕ್ಕೆ ಒಂದು ಹನ್ನೆರಡು ಪ್ಯಾಕೆಟ್ ಈ ಥರ ಹಾಕ್ಕೊಳತ್ತೀವಿ. ಇದಾದಮೇಲೆ ಒಂದು ರೆಡ್ಮಿ ಗೋಲ್ಡ್, ಇದು ಅಷ್ಟೇ ರೀ. ಇದು ಕೆಲವು ಜನ ಹೇಳ್ತಾರೆ ನಾಲ್ಕು ಇದು ಸಾರಿ ಒಂದು ಬ್ಯಾರಲ್ಗೆ ಅರ್ಧ ಕೆ ಜಿ ಹಾಕ್ಬೇಕಂತಾರೆ.
ತಡಿ ಹಾಂ ಇನ್ನ ಹೊತ್ತಾಕ್ ಬಾ. ಹ್ಞೂ
ಆದ್ರೆ ಅರ್ಧ ಕೆ ಜಿ ಬೇಡ, ಹಾಕ್ಬಾರ್ದು ರೀ. ಯಾಕಂದ್ರೆ ಅದು ಸ್ವಲ್ಪ ಏನಂತಂದ್ರೆ ಓವರ್ ಡೋಸು ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ.
ಹದಿನೆಂಟು ಇಪ್ಪತ್ತು.
ಯಾಕಂತಂದ್ರೆ ಶುಂಠಿ ಅಷ್ಟು ಭಾಳ ಏಳಿಗೆ ಕಡಿಮೆ ಆಕತಿ.
ಓಕೆ, ಆಯಿತು. ಹಾಂ,
ಅದಾದಮೇಲೆ ಅದೊಂದು ಮೂರು ಬ್ಯಾರಲಿಂದ ಮೂರು ಬ್ಯಾರಲ್ಗೆ ಹಾಕ್ಕೊಂಡೇವೆ ರೀ ರೆಡ್ಮಿ ಗೋಲ್ಡ್.
ಎಷ್ಟಿದೆ ಅದು?
ಇದಾದಮೇಲೆ ಒಂದು ಔಷಧ, ಆ ರೆಡ್ಮಿ ಗೋಲ್ಡ್ ಏನಪ್ಪ ಅಂತಂದ್ರೆ ಒಂದು ಮರಿ ಹೆಚ್ಚಾಗಕ್ಕೆ, ಒಂದು ಶುಂಠಿ ಬೆಳವಣಿಗೆ ಆಗಕ್ಕೆ ಅದೊಂದು ಔಷಧ ಹಾಕ್ಕೊಂಡಿವಿ.
ಹೌದು, ಹಚ್ಚು. ಎಷ್ಟೈತದ? ಹಾಂ ಹಾಂ, ಇದು ಆಯಿತು. ಎರಡು ನೂರ ಐವತ್ತು ಎಮ್ ಎಲ್ ಅಲ್ಲ?
ಈ ಏನೈತಲ್ಲ ಇದು ಒಂದು ಹುಳದ್ದು, ಅಂದ್ರೆ ಯಾವುದು ಒಂದು ಈಗ ಶುಂಠಿಗೆ ಕೀಟನಾಶಕಗಳು ಇರ್ತಾವಲ್ಲ, ಹುಳ ಇರ್ತಾವೆ, ಚುಕ್ಕಿ ರೋಗ, ಕಲಿ ರೋಗ ಮತ್ತು ಈ ಥರ ಏನಿರ್ತಾವಲ್ಲ, ಅದಕ್ಕೇನಪ್ಪ ಅಂತಂದ್ರೆ ಎರಡು ನೂರ ಐವತ್ತು ಎಮ್ ಎಲ್ ಇದನ್ನ ಹಾಕ್ಕೊಳತ್ತೀವಿ ರೀ.
ಹ್ಞೂ, ಭಾಳ ಅಂಗಡಿ ಪೆಗ್ ಹಾಕ್ತಾನೆ.
ಈಗ ನಾನೇನು ತೋರಿಸಿಕೊಟ್ಟಿನಲ್ಲ, ಫಸ್ಟಿಗೆ ಒಂದು ನೂರೈವತ್ತು ಎಮ್ ಎಲ್, ಆಮೇಲೆ ನೂರು ಎಮ್ ಎಲ್, ಅದಾದಮೇಲೆ ಎರಡು ನೂರ ಐವತ್ತು ಎಮ್ ಎಲ್ ಹಾಕ್ಕೊಂಡಿರ್ತೀವಿ. ಅದಾದಮೇಲೆ ಒಂದು ಗಮ್ಮ, ಅಂದ್ರೆ ಈಗ ಗಮ್ ಯಾಕೆ ಹಾಕ್ಬೇಕಂತಂತಂದ್ರೆ ನಾವು ಹೇಗೆ ಹಾಕ್ಕೋತೇವೆ ಅಂತಂದ್ರೆ ನಮ್ಮಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಆಕೈತಿ.
ಹ್ಞೂ ಹ್ಞೂ ಮತ್ತೆ ಹೊಟ್ಟೆ ಬರ್ತಾನೆ. ಅಲ್ಲೇ ಅಂಟ್ಕೊತಾನೆ, ಕೈ ತಿಕ್ಕಿದಂಗದ.
ಅದಕ್ಕೇನಪ್ಪ ಅಂತಂದ್ರೆ ಅವಾಗ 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 ಮಳೆ ಬರ್ತೈತೆ.
ಕೊಟ್ಟರೆ ಕೊಡೋ ನೋಡೋಣ.
ಈಗ ನೋಡಿ ಆಲ್ರೆಡಿ ಮಳೆ ಬರತೈತಿ, ಅದ್ರಾಗ ಕಲ್ಸ್ಕೊಳತ್ತೀವಿ ನಾವು.
ಹಾಂ.
ಅದಕ್ಕೇನಪ್ಪ ಅಂತಂದ್ರೆ ಗಮ್ ಹಾಕೋತೇವೆ ನಾವು. ಒಂದು ಬ್ಯಾರಲಿಗೆ ನೂರು ಎಮ್ ಎಲ್ ಗಮ್ ಅಂತ ಹಾಕೋತೀವಿ.
ಮಳೆ ಇಲ್ಲ ಅಂತಂದ್ರೆ ನಡೀತದೆ, ಗಮ್ ಹಾಕೋಲಿಲ್ಲ ಅಂದ್ರೆ ನಡೀತೈತೆ. ಅದಕ್ಕೇನಪ್ಪ ಅಂತಂದ್ರೆ ಈಗ ನೋಡ್ರಿ ಅದನ್ನೆಲ್ಲಾನು ಒಂದು ಮಿಕ್ಸ್ ಮಾಡಿಕೊಂಡು ಈ ಸಣ್ಣ ಬಕೆಟ್ ಒಳಗೆ ನಾವು ಒಂದು ರೆಡ್ಮಿ ಗೋಲ್ಡು ಆಮೇಲೆ ಸೆಪ್ರಸೆಕ್ಲನ್ ಒಂದು ಔಷಧನ ಹಾಕ್ಕೊಂಡಿದ್ವಿ. ಈಗೇನಂತಂದ್ರೆ ಒಂದು ಬ್ಯಾರಲ್ಗೆ ಈಗ ಎರಡು ಲೀಟ್ರ್ ಹಾಕ್ಕೊಳ್ತೀವಿ.
ದೊಡ್ಡ ಬಡಿಗೆ ತೊಂದೆವು ಅಳ್ಳಾಡ್ಸ ಇಲ್ಲೈತೆ ನೋಡಿ ಈ ಕಡೆ.
ಅಂತಂದ್ರೆ ನಾವು ಮೂರು ಬ್ಯಾರಲಿಂದಕ್ಕೆ ಆರು ಲೀಟ್ರ್ ಒಂದು ಬಕೆಟ್ ಒಳಗೆ ನೀರು ಹಾಕ್ಕೊಂಡು ಅದ್ರ ಸರಿ ಮಿಕ್ಸ್ ಮಾಡಿಕೊಂಡು ಆ ನಂತರ ಈ ಬ್ಯಾರಲ್ ಡೈರೆಕ್ಟ್ ಹಾಕಿದ್ರೆ ರೆಡ್ಮಿ ಗೋಲ್ಡು ಮಿಕ್ಸ್ ಆಗೋದಿಲ್ಲ ಸರಿಯಾಗಿ, ಗಂಟು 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 ಹಂಗೆ ಉಳಿತೈತಿ, ಸರಿಯಾಗಿ ಮಿಕ್ಸ್ ಆಗೋದಿಲ್ಲ.
ಹಾಂ ಹಾಂ ಕಷ್ಟ ಹಾಕಿ ನೋಡಿ.
ಅದಕ್ಕೇನಪ್ಪ ಅಂದ್ರೆ ಒಂದು ಬಕೆಟ್ ಒಳಗೆ ಮಿಕ್ಸ್ ಮಾಡಿಕೊಂಡು ಎರಡು ಲೀಟ್ರ್ ಇದಕ್ಕೆ ಹಾಕ್ಕೋತೇವೆ ರೀ. ಅಂದ್ರೆ ಈಗ ಏನೈತಲ್ಲ, ಈ ಎರಡು ಲೀಟ್ರ್ ಹಾಕ್ಕೊಂಡ್ರೆ ಒಂದು ಬ್ಯಾರಲಿಗೆ ಸರಿ ಆಗ್ತೈತಿ.
ಕ್ಲೋಸಾ? ಹಾಂ ಹಾಂ
ಆ ನಂತರ ನಾವು ಒಂದು ಮೂರು ಬ್ಯಾರಲಿಂದ ಇದ್ರ ಬಕೆಟ್ ಒಳಗೆ ಮಿಕ್ಸ್ ಮಾಡ್ಕೊಂಡಿದ್ವಿ. ಇದನ್ನೆಲ್ಲ ಸರಿ ಮಿಕ್ಸ್ ಮಾಡಿಕೊಂಡು ಅದು ಅಷ್ಟು ಬೇಗ ಮಿಕ್ಸ್ ಆಗೋದಿಲ್ಲ, ಯಾಕಂದ್ರೆ ರೆಡ್ಮಿ ಗೋಲ್ಡ್ ಆವಾಗ ಅವಾಗ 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 ತಳ ಹಿಡಿದು ಬಿಡ್ತೈತಿ.
ಅಳ್ಳಾಡ್ಸ್ ಅಳ್ಳಾಡ್ಸ್ತೇವೆ ಎಲ್ಲ ಹಾಕಿದ್ವಿ ಎಣ್ಣೆಗೆ ನಾವು.
ಅದನ್ನು ಸ್ವಲ್ಪ ತಿರುಗಿಸ್ತಾನೆ ಇರ್ಬೇಕು. ಅದಕ್ಕೇನಪ್ಪ ಅಂತಂದ್ರೆ ಈಗ ಅದೆಲ್ಲ ಹಾಕಿದಾದ್ಮೇಲೆ ಔಷಧನ ಈಗ ಸ್ಟಾರ್ಟ್ ಮಾಡ್ತೀವಿ ಹೊಡ್ಯಾಕ. ಮಳೆನೂ ಒಂದು ಸ್ಟಾರ್ಟ್ ಐತಿ, ಅದ್ರಾಗ ಒಂದು ಸ್ವಲ್ಪ ಸಿಂಪಡಣೆ ಮಾಡ್ತೀವಿ, ನೋಡೋಣ. ಮಳೆನ ಕಂಟ್ರೋಲ್ ಇಟ್ಕೋಬೇಕಾಕತಿ, ಮಳೆ ನಿಂತ ಮೇಲೆ ಹೊಡೆಯೋದು. ಈಗೇನಪ್ಪ ಅಂತಂದ್ರೆ ನೋಡಿ ಸ್ನೇಹಿತರೆ, ಈ ಥರ ಒಂದು ನಾವೊಂದು ಕೊಳೆ ರೋಗಕ್ಕೆ ಒಂದು ಈ ಥರ ಒಂದು ಔಷಧನ ಸಿಂಪಡಣೆ ಮಾಡ್ತೀವಿ. ಮತ್ತು ನಿಮ್ಮ ಒಂದು ಅಭಿಪ್ರಾಯ ಏನೇ ಐತಲ್ಲ, ನಾವು ಒಂದು ಈ ಥರ ಸಿಂಪಡಣೆ ಮಾಡ್ತೀವಿ, ಬೇರೆದವರು ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಒಂದು ನಾವು ಹೊಲಕ್ಕೆ ಏನೈತ್ರ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಕೊಳೆ ರೋಗನ ಕಂಟ್ರೋಲ್ ಇಟ್ಕೊಳ್ತೈತಿ. ಅಷ್ಟು ಗ್ಯಾರಂಟಿ ನಾನು ಬೇಕಾದ್ರೆ ಕೊಡ್ತೀನಿ. ಯಾಕಂದ್ರೆ ಬೇರೆದವ್ರ ಥರ ನಾವೊಂದು ವಿಡಿಯೋ ಮಾಡೋಕ್ಕೋಸ್ಕರ ತೋರಿಸೋದಿಲ್ಲ. ಈಗ ಎಕ್ಸಾಕ್ಟ್ ನಾವು ಏನು ಮಾಡ್ತೀವಲ್ಲ ಅದೊಂದು ತೋರಿಸಿ ಈಗ ಒಂದು ಸಿಂಪಡಣೆ ಮಾಡತ್ತೀವಿ. ಅದಕ್ಕೇನಪ್ಪ ಅಂತಂದ್ರೆ ನಿಮ್ಮ ಒಂದು ಅಭಿಪ್ರಾಯ ಏನೈತೆ ಅಂತ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೋತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಟಾಟಾ, ಬಾಯ್ ಬಾಯ್.